ವೀಕ್ಷಕರೇ, vishnu priya ಇದೀಗ ಗಾಂಧಿನಗರ ಅಷ್ಟೇ ಅಲ್ಲದೆ ಹೊರಗೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಇಷ್ಟು ದಿನ ನೀವು ನೋಡದಂತಹ ಅದ್ಭುತ ಪ್ರೇಮ ಕಥೆಯನ್ನ ಹೊತ್ತು ತರ್ತಾ ಇದೆ vishnu priya ಸಿನಿಮಾ. ಶ್ರೇಯಸ್ ಕೆ ಮಂಜು ಅವರು ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ ಅನ್ನೋ ಟಾಕ್ ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ಮಗನಿಗಾಗಿ ಅಪ್ಪ ಇಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ ಕೆ ಮಂಜು ಅವರು. ಸೊ ಈ ಸಿನಿಮಾದ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರವನ್ನ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ನಾನು ಮಾಡ್ತೀನಿ. ನನ್ನ ಜೊತೆ ಕೆ ಮಂಜು ಸರ್ ಇದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಬರ್ತ್ಡೇಯ ಖುಷಿಯಲ್ಲಿದ್ದೀರಾ ಸರ್? ಎಷ್ಟು ಸ್ವೀಟ್ ಸಿಕ್ಸ್ಟೀನಾ ಸ್ವೀಟ್ ಸಿಕ್ಸ್ಟೀನಾ ಅಂತ?
ಏಜ್ಗೆ ಅದು ನಂಬರ್ ಆಫ್ ಕೌಂಟ್ ಅಷ್ಟೇ.
ಹ್ಮ್.
ಆಮೇಲೆ ನಾನು ಏಜ್ ಆಯಿತು ಅಂತ ಫೀಲ್ ಮಾಡಿದ್ರೆ ಆಯಿತು ಅಂತೀನಿ, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತೀನಿ.
ಅದೇ
ಬಣ್ಣ ಹಚ್ಕೊಂಡ್ರೆ ಆಗಿಲ್ಲ, ಬಣ್ಣ ಬಿಟ್ಟರೆ ಆಗಿದೆ. ಆಮೇಲೆ ಇವತ್ತು ಹುಡುಗರಿಗೂ ಹದಿನೈದು ಇಪ್ಪತ್ತು ವರ್ಷಕ್ಕೆ ಬರೀ ನೆರೆ ಕೂದಲು ಬಂದ್ಬಿಟ್ಟಿರ್ತದೆ.
ಅದೇ ಮನಸ್ ಹೌದು.
ಆಮೇಲೆ ಇವತ್ತೇನು ಅಂದರೆ ಏಜು, ನಾವು ಮಾಡುವ ಕೆಲಸ ಮಾಡುವ ರೀತಿ ಒಳ್ಳೆಯದಾದರೆ ಏಜ್ ಕೊಂಡು ಬರೋಲ್ಲ.
ಹ್ಮ್.
ಆಮೇಲೆ ನಾವು ಜೀವನದಲ್ಲಿ ಯಾರು ಕೆಟ್ಟದ್ದು ಮಾಡಬೇಕು ಅಂತ ಹೋಗಲ್ಲ, ಕೆಲವು ಟೈಮ್ ಆಗ್ಬಿಡುತ್ತೆ, ಅದನ್ನೇ ಒಂದು ಇದು ಮಾಡಬಾರ್ದು. ನನ್ನ ಪಾ ಜೀವನದಲ್ಲೂ ತುಂಬ ಕೆಟ್ಟದ್ದು ಮಾಡಿದ್ದೀನಿ, ಒಳ್ಳೇದು ಮಾಡಿದ್ದೀನಿ, ಗೊತ್ತಿಲ್ಲದಲ್ಲೇ ಆಗಿರುತ್ತೆ.
ಹ್ಮ್. ಹೌದು.
ಅದನ್ನು ಪ್ರತಿಯೊಬ್ಬರು ಏಜ್ ಆಯ್ತಾ ಆಯ್ತಾ ಅದು ಮೆಚ್ಯೂರ್ಡ್ ಮೈಂಡ್ ಆಗುತ್ತೆ.
ಹ್ಮ್.
ಇದಕ್ಕೆ ಯಾಕೆ ಇದೇನು ಅಂದರೆ ವಿಷ್ಣು ಸರ್ ಹೇಳೋರು, ನಾನು ಅವಾಗ ವಿಷ್ಣು ಸರ್ ಇಲ್ಲ ನೀವು ಹಿಂಗೆ ಹಿಂಗೆ ನಾನು ರೋಪ್ ಆಗ್ತಿದ್ದೆ, ಏಯ್ ಕೂತ್ಕೋ ಯಾಕಣ ಅಂತಿದ್ದೆ.
ಹ್ಮ್. ಹ್ಮ್.
ಏಜ್ ಆದಮೇಲೆ ನಿಂಗೆ ಅರ್ಥ, ಇವತ್ತು ನಂಗೆ ಅರ್ಥ ಆಗ್ತಾಯಿದೆ ಅವ್ರು ಹೇಳೋದು ಒಂದೊಂದು ಪಾಯಿಂಟು ನಿಜವಾಗ್ಲೂ ಅರ್ಥ ಆಗ್ತಾಯಿದೆ.
ಹ್ಮ್.
ಕರೆಕ್ಟ್, ಸಾರ್ ಹೇಳಿದ್ದು ಸಾರ್ ಹೇಳಿದ್ದು ಅಣ್ಣ ಹೇಳಿದ್ದು ನಿಜ ನಿಜ. ಯಾಕೆಂದರೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಮನುಷ್ಯನ ಸಹನೆ ಬೇರೆ ಥರ ಇರ್ತದೆ, ಮಾತು ಬೇರೆ ಥರ ಬರ್ತದೆ. ಆ ಯೂತಲ್ಲಿದ್ದ ಬೇರೆ, ವಯಸ್ಸಾಯ್ತಾ ಆಯ್ತಾ ಬೇರೆ ಥರ. ನಿಜವಾಗ್ಲೂ ಅವೆಲ್ಲ ಪ್ರಕೃತಿ ನಿಯಮ. ಆ ಏನು ಪ್ರಕೃತಿ ಇದೆ ಅದ್ರ ಮುಂದೆ ನಾವು ಯಾರೂ ಏನಿಲ್ಲ, ಅದ್ರದ್ದು ಏನಾಗುತ್ತೆ ಅದೇ ಆಗಬೇಕು.
ಯಾಕೆ ಹೇಳಿದೆ ಅಂದರೆ ಸರ್, ನೀವು ಒಂಥರ ಯಾವತ್ತೂ ಕೂಡ ಉತ್ಸಾಹದಲ್ಲಿರ್ತೀರಾ. ಸೊ ನಮ್ಗನ್ಸುತ್ತೆ ದೇಹ ಕಷ್ಟ, ಈ ಮನಸ್ಸಿಗಂತೂ ವಯಸ್ಸು ಆಗೋದಿಲ್ಲ ಖಂಡಿತವಾಗಿಯೂ ನಿಮಗೆ, ಓಕೆನಾ? vishnu priya ಮ್ಯಾಟ್ರಿಗೆ ಬರೋದಾದರೆ, ಸೊ ಇಷ್ಟರವರೆಗೆ ನಾವು ನೋಡಿದಂಥ ಒಂದು ಅದ್ಭುತ ಪ್ರೇಮ ಕಥೆಯನ್ನು ನೋಡ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತರ ಆಸುಪಾಸಿನಲ್ಲಿ ನಡೆದಂಥ ಕಥೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಟ್ರೇಲರ್ ನೋಡಿದಾಗಲೇ ನಮಗಲ್ಲೂ ಕೂಡ ಕಣ್ಣಂಚಿನಲ್ಲಿ ನೀರು ಬಂದಂಥ ಫೀಲ್ ಆಯಿತು ಟ್ರೇಲರ್ ನೋಡಿದಾಗಲೇ. ಸಮಥಿಂಗ್ ಏನೋ ಇದೆ ಇದರಲ್ಲೇನೋ ಎಕ್ಸ್ಟ್ರಾಡಿನರಿ ಒಂದು ಪ್ರೀತಿ ಕಥೆನ ಹೇಳ್ತಾ ಇದ್ದಾರೆ ಇವರು, ನೋಡಲೇಬೇಕು ನಾವು ಇದನ್ನು ಹೋಗಿ ಫೆಬ್ರವರಿ ಹದಿನಾಲ್ಕಕ್ಕೆ ಅಂತ ನಮಗೂ ಕೂಡ ಅನಿಸಿದೆ. ಸೊ ಈ ಸಿನಿಮಾದ ಬಗ್ಗೆ ಪ್ರೊಡ್ಯೂಸರ್ ಏನು ಹೇಳ್ತಾರೆ ಅಂತ ಹೇಳಿ.
ಅದಕ್ಕೆ ನಾನು ಫೆಬ್ರವರಿ ಹದಿನಾಲ್ಕು ನೋಡಿಬಿಡಿ, ಇಪ್ಪತ್ತೊಂದಕ್ಕೆ ನೋಡಿ ಅಂತ ಹೇಳ್ತೀನಿ.
ಹ್ಮ್.
ಯಾಕೆಂದರೆ February twenty first picture release, Valentine ಮಾಡಬೇಕು ತುಂಬ ಇದೆ. ಕನ್ನಡದಲ್ಲಿ ಏಳೆಂಟು ಸಿನಿಮಾ ಬರ್ತದೆ, ಅವ್ರಿಗ್ಯಾರಿಗೂ ತೊಂದರೆ ಆಗ್ಬಾರ್ದು ನನ್ನಿಂದ ಅಂತ ಕೆಲವರೆಲ್ಲ ಹೇಳೋ ಸರ್ ನೀವು ಬರ್ತಾರೆ, ಇಲ್ಲಪ್ಪ ನೀವು ಬರೋಗಿದ್ರೆ ತಾನೆ ನೀನು ಅವ್ರ ಅವಕಾಶ ಮಾಡಬೇಕು.
ಹ್ಮ್.
ಯಾಕಂದರೆ ಫೆಬ್ರವರಿ ಹದಿನಾರು ಹದಿನೇಳನೇ ತಾರೀಕು ಮೇಲೆ ಬಂದಿದ್ದ ಸಿನಿಮಾಗಳು ಸಾಮಾನ್ಯ ಹಿಟ್ಟು.
ಹ್ಮ್.
ದುನಿಯಾ ಆಗ್ಬೋದು, ನಮ್ಮ ರಕ್ಷಿತ್ ಶೆಟ್ಟಿ ಸಿನಿಮಾ ಆಗ್ಬೋದು, ತುಂಬ ಸಿನಿಮಾಗಳು ಅದು ಹಿಟ್ಟಾಗಿದೆ.
ಹ್ಮ್.
ಆದರೆ ನಾನು ಫೆಬ್ರವರಿ ಅದಕ್ಕೆ ಇಪ್ಪತ್ತೊಂದು ಸೆಲೆಕ್ಟ್ ಮಾಡಿಕೊಂಡೆ.
ಹ್ಮ್.
ಇದು ನೈಜ ಘಟನೆ ಆಧಾರಿತ ಚಿತ್ರ. ನಾನು ಒಂದು ಸತಿ ಕಥೆನ ಪೇಪರ್ಲಿ ಅನೌನ್ಸ್ ಮಾಡಿದ್ದೆ, ಒಳ್ಳೆ ಕತೆ ಬೇಕು ಅಂತ. ಉತ್ತರ ಕರ್ನಾಟಕದ ಒಂದು ಹೆಣ್ಣು ಮಗು ಈ ಕಥೆನ ನನಗೆ ಕೊಟ್ಟರು, ಸಿಂಧುಶ್ರೀ ಅಂತ.
ಹ್ಮ್.
ಕತೆ ನನಗೆ ಇಷ್ಟ ಆಯಿತು. ಅದನ್ನು ಕೂತ್ಕೊಂಡು ಸಿನಿಮಾ ಸ್ಟಿಕ್ ಏನು ಬೇಕು ಅಂತ ನಾವು ಮಾಡಿದ್ವಿ. ಈ ಕತೆ ತೊಗೊಂಡಾಗ ನನಗೆ ಖುಷಿಯಾಗಿದೆ ಅಂದರೆ, ಒಂದು ಮನಸ್ಸಿಗೆ ನನ್ನ ಜೀವನದಲ್ಲಿ ನಡೆದಿರ್ತಾರೆ ಕತೆಗಳು. ಲವ್ ಮಾಡ್ತಿದ್ದಾಗ ನಾವು ಯಾವ ರೀತಿ ಲವ್ ಮಾಡ್ದೋ, ಯಾವ ರೀತಿ ಪ್ರೀತಿ ಮಾಡ್ದೋ, ತಂದೆ ತಾಯಿದು ಎಷ್ಟು ಪ್ರೋತ್ಸಾಹ ಇತ್ತು, ತಂದೆ ತಾಯಿ ಕೆಲವರು ಎಷ್ಟು ಅಪೋಸ್ ಮಾಡಿದ್ರು ಅವ್ರ ತಂದೆ ತಾಯಿ, ಇದೆಲ್ಲ ನಮ್ಗೆ ಅರ್ಥ ಆಗುತ್ತೆ.
ಹ್ಮ್. ಹ್ಮ್.
ಮನ್ಸಿಗೆ ನಾಟು ಬಿಡ್ತು ಕತೆ ಕೇಳಿಸಿದೆ, ಏ ತೊಗೊಂಡೆ ಕತೆ ಇಷ್ಟ ಆಯಿತು.
ಹ್ಮ್.
ಅದನ್ನು ನನ್ನ ಮಗನ ಮೇಲೆ ಯಾಕೆ ಪ್ರ ಪ್ರಯೋಗ ಮಾಡಿದೆ ಅಂದರೆ, ಆ ಫೀಲ್ ಗುಡ್ ಸಿನಿಮಾ ಮಾಡಬೇಕು.
ಹ್ಮ್.
ಆಮೇಲೆ ಇದನ್ನು ಮಾಡೋಂಥ ಒಬ್ಬ ನಿರ್ದೇಶಕ ಬೇಕು.
ಹ್ಮ್.
ನಮ್ಮಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ ಇರೋ ನಿರ್ದೇಶಕ ಇದ್ದಾರೆ, ಆದರೆ ಕೆಲವರು ಹೊಸ ಹುಡುಗರು ಮಾಡೋಕ್ಕೆ ಭಯ ಭಯ ಬೀಳ್ತಾರೆ.
ಹ್ಮ್.
ಅವ್ರಿಗೆ ಹೆಂಗಾಗುತ್ತೋ ಏನಾಗುತ್ತೋ, ಅವ್ರ ಮಾರ್ಕೆಟ್ ಕುಸ್ತೋಗ್ಬಿಡ್ತಂತೆ. ಅವರೆಲ್ಲ ರನ್ನಿಂಗ್ ಇರೋರಿಗೆ ಮಾಡಬೇಕು.
ಹ್ಮ್.
ನಾನು ದಯವಿಟ್ಟು ಹೇಳ್ತೀನಿ, ರನ್ನಿಂಗ್ ಇರೋ ಇರೋ ಹೀರೋಗಳು ಹಳೆ ಡೈರೆಕ್ಟರ್ ಸೇರ್ತಿಲ್ಲ, ಅವೆಲ್ಲ ಹೊಸಬರು ಪ್ರೋತ್ಸಾಹ ಕೊಡಿ.
ಹ್ಮ್. ಹ್ಮ್.
ನೀವು ಹೊಸಬರು ಕೊಟ್ಟಷ್ಟು ನಿಜವಾಗ್ಲೂ ಒಳ್ಳೇದಾಗುತ್ತೆ.
ಹ್ಮ್.
ಹೊಸಬರು ಬೆಳೀತಾರೆ, ಹೊಸ ಟೆಕ್ನಿಷಿಯನ್ ಬರಲಿ.
ಹೌದು.
ಹಳಬರು ಆಲ್ರೆಡಿ ಬೆಳೆದಿರ್ತಾರೆ, ನೀವು ಒಳ ಅವ್ರಿಗೆ ಹೇಳಿ ಹೊಸಬರು ಮಾಡ್ಕೊಂಬನ್ರಪ್ಪ ಅಂತ.
ಹ್ಮ್.
ಯಾಕೆಂದರೆ ಹಳಬೇರು ಅವ್ರದ್ದೇ ಒಂದು ವ್ಯಾಪಾರ ಇರುತ್ತೆ. ಅವ್ರು ಹೊಸಬರು ಕೊಟ್ಟರು ಅವ್ರ ಸಿನಿಮಾ ಇಟ್ಟು, ಹಳಬರು ಕೊಟ್ಟರು ಇಟ್ಟು ಅವ್ರದ್ದೇ ಒಂದು ಮಾರ್ಕೆಟ್ ಇರ್ತದೆ.
ಹ್ಮ್. ಹ್ಮ್. ಹೌದು.
ಇನ್ನು ಒಳ್ಳೆ ನಿರ್ದೇಶಕ ಹೊಸಬ್ರ ಜೊತೆ ಸಿನಿಮಾ ಮಾಡ್ಕೊಂಬಂದು ಮೂರು ಮೂರು ಸಿನಿಮಾ ಮಾಡಿ ಆಮೇಲೆ ಬನ್ನಿ ಅಂತ ಕರಿಬೇಕು.
ಹ್ಮ್.
ನಾನು ನಿರ್ದೇಶಕ ಹಳೆ ಕಲಾವಿದ್ರಿಗೆ ಹೇಳ್ತೀನಿ, ದಯವಿಟ್ಟು ಇನ್ನು ಮುಂದಕ್ಕೆ ಯಾರೇ ನಿಮಗೆ ನಿರ್ದೇಶಕ ಒಂದು ದೊಡ್ಡ ನಿರ್ದೇಶಕ ಮಾಡ್ತಿದ್ರೆ ಮಾಡಿಬಿಡಿ, ಹೊಸ ಹುಡುಗರು ಮಾಡ್ಕೊಂಬನ್ನಿ, ಆಮೇಲೆ ಮಾಡಿ ನೀವು ಹೊಸ ಹುಡುಗರು ಪ್ರೋತ್ಸಾಹ ಕೊಡಿ ಅಂತ.
ಹ್ಮ್. ಹ್ಮ್.
ಯಾಕೆಂದರೆ ನೀವು ಪಳಗಿರ್ತೀರಾ, ಟ್ಯಾಲೆಂಟ್ ಇರ್ತದೆ, ಅವ್ರ ಜೊತೆ ಅವ್ರಿಗೆ ಬೆಳಸಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.